ನಾನು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀನಿ, ನಿರ್ದೇಶಕರಿಗೆ ಕೇಳೋ ಕಿವಿ ಇರಬೇಕು ಅಂತ. ನಮ್ಮ ನಮ್ಮ ಬರವಣಿಗೆಗೆ ಒಬ್ಬ ಕೇಳೋ ಕಿವಿ ಇರೋ ನಿರ್ದೇಶಕ ಸಿಕ್ಕಿದಾಗ ನೋಡೋ ಮನಸ್ಸುಗಳು ಬರುತ್ತೆ, ಕಣ್ಣುಗಳು ಬರುತ್ತೆ. ಅಲ್ಲೊಂದು ಮಾತು ಹೇಳಿದೆ, ಅದನ್ನು ಹೇಳ್ತೀನಿ. ಈ ಸಿನಿಮಾ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರಿಂದ ಪ್ರೇರಣೆ, ಶ್ರೀಮತಿ ಸುಮಲತಾ ಅಂಬರೀಶ್ ಅವರಿಂದ ಪ್ರೇರಣೆ, ಶ್ರೀ- ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಿಂದ, ಶ್ರೀಮತಿ ಮೇಘನಾ ಚಿರು ಸರ್ಜಾ ಅವರಿಂದ, ಸಾವಿರಾರು ಲಕ್ಷಾಂತರ ಯೋಧರ ಪತ್ನಿಯರಿಂದ, ರೈತರಿಂದ, ಒಂದು ರೇಷ್ಮೆ ಹುಳುವಿನಿಂದ, ಒಂದು ರೇ ಶಿಡ್ಲಘಟ್ಟದ ಕ್ಯಾನ್ಸರ್ ಬಂದು ಸತ್ತೋಗಿದಾರಲ್ಲ, ಅವರೆಲ್ಲರ ರೈತರಿಗೆ ಅರ್ಪಣೆ ಈ ಸಿನಿಮಾ. ಈ ಸಿನಿಮಾ ಪ್ರೇರಣೆ ಏನು ಅಂತಂದರೆ, ಹೆಣ್ಣು ಮಕ್ಕಳು, ಫೆಮಿನೈನ್ ಸಿನಿಮಾ ಇದು. ಅವರು ತುಂಬ ಗಟ್ಟಿಯಾಗಿ ನಿಂತ್ಕೋಬೇಕು ಆಶಯಗಳನ್ನು ಮುಂದುವರ್ಸೋಕ್ಕೆ ಅಂತ ಒಂದು ಆಲೋಚನೆ ಹುಟ್ಟಿದಾಗ ಅದನ್ನು ನಾಗಪ್ಪ ಮತ್ತು ಇಡೀ ಟೀಮು ಎಲ್ಲರೂ ಸೇರ್ಕೊಂಡು ಒಂದು ಕೆಲಸ ಮಾಡಿದ್ದೀವಿ. ಇವತ್ತು ಅಷ್ಟು ದೊಡ್ಡ ಬರ್ತಾ ಇದೆ, ನಮಗೆ ಮಾಹಿತಿ ಬರ್ತಾ ಇರೋದು. ಇನ್ನೊಂದು ಅದು ಒಂದು ಪದ ಹೇಳಬೇಕು ನಾನು, ಆಡಿಕೊಳ್ಳುವವರೆಲ್ಲ ಹಾಡಿಕೊಳ್ಳುವಂತೆ ಬೆಳೆಯುವ ಮಗನೇ ಅಂತ. ಆ ಥರದ್ದಾಗಿದೆ ಸಿನಿಮಾ.
ಆ, ಒಬ್ಬ ಕ್ಯಾಪ್ಟನ್ನು ವರ್ಲ್ಡ್ ಕಪ್ ಗೆದ್ದಾಗ ಎಷ್ಟು ಖುಷಿ ಪಡ್ತಾನೆ, ಕ್ರಿಕೆಟ್ ಕ್ಯಾಪ್ಟನ್ ಧೋನಿ ಸರ್ ಎಷ್ಟು ಖುಷಿ ಪಟ್ಟರು ಅಷ್ಟು ಖುಷಿ ಇದೆ ನನಗೆ. ನಿಜಕ್ಕೂ after a very long time ನಾನೇ ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ನಿಜಕ್ಕೂ I thank my team. ನಿಜವಾಗ್ಲೂ ಆಡಿಯನ್ಸ್ ಒಂದೊಂದು ಸೀನ್ಗೂ, ಆ ಕಾಮಿಡಿ ಒಂದೊಂದು ಬಿಟ್ಟನ್ನು ಎಂಜಾಯ್ ಮಾಡೋದು, ಆ ಫೋಟೋಗ್ರಫಿನ ಎಂಜಾಯ್ ಮಾಡೋದು, ಅವ್ರ ವಿಷಲ್ಗಳು, ಅವ್ರ ಕೇಕೆ, ಅವ್ರ ನಗು, ಆಮೇಲೆ ಅವರ ಆ ಇಮೋಷನಲ್ ಸೀನ್ ಬಂದಾಗ ಅವರ ಸೈಲೆನ್ಸ್. ಇಡೀ ಥಿಯೇಟ್ರಲ್ಲಿ ಒಬ್ಬರು ಅಳ್ಳಾಡಲ್ಲ. ಎರಡು ಗಂಟೆ ಎರಡು ನಿಮಿಷ ಏನಿದೆ, ಎಲ್ಲರೂ ಹಂಗೆ ತಟಸ್ಥವಾಗಿ ಕೂತ್ಕೊಂಡು ಸಿನಿಮಾನ ಎಂಜಾಯ್ ಮಾಡ್ತಾರೆ. I love that. ನಾನು ಬಹುತೇಕ ತುಂಬ ದಿನಗಳಾಯಿತು ಇದು ಇಡೀ ಸಿನಿಮಾನ ಒಬ್ಬರು ಅಳ್ಳಾಡದೆ ಕೂತ್ಕೊಂಡು ನೋಡಿದ್ದೀನಿ. ಆ ಕ್ಲೈಮ್ಯಾಕ್ಸ್ ಲಾಸ್ಟ್ ಟ್ವೆಂಟಿ ಮಿನಿಟ್ಸ್ ಪ್ರತಿಯೊಬ್ಬರು ಎಕ್ಸಲೆಂಟ್ ಎಕ್ಸಲೆಂಟ್ ಅಂತ ಇದ್ದಾರೆ. I thank my team and I thank Rachita Ram, music director, and everybody, hero, everyone. ಸಿನಿಮಾದಲ್ಲಿ ಈ ಸಿನಿಮಾನ ನಾವು ಆ, ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ ಡೆಡಿಕೇಟ್ ಮಾಡಿದ್ವಿ. ಹಾಗಾಗಿ ಕೊನೆಯ ಇಪ್ಪತ್ತು ನಿಮಿಷಗಳಲ್ಲಿ ಅವರ ಹೆಸರನ್ನ ಬಳಸ್ಕೊಂಡಿದ್ದೀವಿ. ಯಾಕೆ ಅಂತಂದರೆ ಮಹಾತ್ಮರ ಬಗ್ಗೆ ಮಾತನಾಡಬೇಕು ಅಂತ. ಅವರೊಬ್ಬರು ಮಹಾತ್ಮ, ಪುಣ್ಯಾತ್ಮ ಅಂತ. ಪುಣ್ಯಾತ್ಮನ ಬಗ್ಗೆ ಮಾತಾಡೋದು, ಅವರನ್ನ ಒಂದು ಇನ್ಸ್ಪಿರೇಷನ್ ಆಗಿ ಜನ ಕೊಡೋದು ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಸೊ ಹಾಗಾಗಿ ಎಲ್ಲರೂ ಎಲ್ಲರಿಗೂ ತುಂಬ ಖುಷಿ ಆಗ್ತಿದೆ ಅದ್ರ ಬಗ್ಗೆ. Thank you, thank you. Enjoy ಮಾಡಿದ ಪ್ರತಿ ಆಡಿಯನ್ಸ್ಗೂ thanks ಹೇಳ್ತೀನಿ. ಆ್ಯಂಡ್ ಪ್ರತಿಯೊಬ್ಬರು ಬಂದು ಕೂತ್ಕೊಂಡು ನೋಡೋದು ಸಿನಿಮಾ, ಇಡೀ ಫ್ಯಾಮಿಲಿ. ನಾವು ಕತೆ ಮಾಡುವಾಗ ಫಸ್ಟ್ ಡಿಸೈಡ್ ಮಾಡ್ತೀವಿ, ನನ್ನ ತಾಯಿ, ನನ್ನ ತಂಗಿ ನನ್ನ ಪಕ್ಕದಲ್ಲಿ ಕೂತ್ಕೊಂಡು ಯಾವುದೇ ಮುಜುಗರ ಇಲ್ಲದೆ ಸಿನಿಮಾ ನೋಡಬೇಕು, ಆ ಥರ ಸಿನಿಮಾ ಮಾಡಬೇಕು ಅಂತ. ಸೊ ನೀವು ನಿಮ್ಮ ತಾಯಿ, ನಿಮ್ಮ ತಂಗಿ, ನಿಮ್ಮ ಅಕ್ಕ, ನಿಮ್ಮ ಹೆಂಡತಿ ಎಲ್ಲರ ಜೊತೆ ಕೂತ್ಕೊಂಡು, ಇಡೀ ಫ್ಯಾಮಿಲಿ ಕೂತ್ಕೊಂಡು ಒಂದು ಚೂರು ಮುಜುಗರ ಇಲ್ಲ ಎಂಜಾಯ್ ಮಾಡ್ತಾ ಎಂಜಾಯ್ ಮಾಡ್ತಾ ಖುಷಿ ಪಡ್ತಾ ಕೊನೆಯಲ್ಲಿ ಒಂದು ಕಣ್ಣು ನೀರು ಹಾಕೋ ಸಿನಿಮಾ ಸಂಜು ವೆಡ್ಸ್ ಗೀತಾ. ಪ್ರೀತಿ ಅಂದ್ರೆ ಏನು, ಅದರ ಭಾವನೆ ಅಂದ್ರೆ ಏನು, ಅದರ ಉತ್ಕಟತೆ ಏನು, ಆ, ಅದೆಲ್ಲವನ್ನು ಬಹಳ ಸೊಗಸಾಗಿ ಕಟ್ಕೊಟ್ಟಿರುವಂಥ ಸಿನಿಮಾ ಸಂಜು ವೆಡ್ಸ್ ಗೀತಾ ಟು. ಎಲ್ಲರೂ ಈಗಲೇ ವಿತ್ ಫ್ಯಾಮಿಲಿ ಬಂದು ನೋಡಿ ಸಿನಿಮಾನ. ಆ್ಯಂಡ್ ಎಂಟೈರ್ ಕರ್ನಾಟಕ ಭಾಳ ಅದ್ಭುತವಾದ ರಿವ್ಯೂಸ್ ಬರ್ತಾ ಇದೆ. I am very happy. Sanju weds Geetha part ಒನ್ಗಿಂತ part two extraordinary ಅಂತ ಇದ್ದಾರೆ. Really, I am blessed, I am blessed.
ಲವರ್ಸ್ಗಳಿಗೆ I love you one four three ಅನ್ನೋ ತರ ಈ ಫಿಲಿಮ್ ಅಲ್ಲಿ ಇಡ್ಲಿ ಅನ್ನೋದು ಒಂದು ಸ್ಪೆಷಲ್ ವರ್ಡ್ ಕೊಟ್ಬಿಟ್ರಿ.
ಹೌದು.
ಯಾವ ಟೈಮಲ್ಲಿ ಹೊಳಿತು, ಹೆಂಗ್ ಹೊಳಿತಂತ?
ಇನ್ಮೇಲೆ ಇನ್ಮೇಲೆ ಯಾವ ಒಂದು ಹುಡುಗ ಒಂದು ಹುಡುಗಿನ ಪ್ರಪೋಸ್ ಮಾಡ್ಬೇಕು ಅಂದ್ರೆ ಅವನು ಗಂಟೆಗಟ್ಟಲೆ ಪೇಪರ್ಗಳನ್ನ ಹರಿದು ಲವ್ ಲೆಟರ್ ಬರಿಬೇಕಾಗಿಲ್ಲ, ಕೈ ಮೇಲೆ ಬ್ಲೇಡಲ್ಲಿ ಕುಯ್ಕೋಬೇಕಾಗಿಲ್ಲ. ಅವಳ ಪಕ್ಕದಲ್ಲಿ ನಿಂತಾಗ ಸುಮ್ಮನೆ ಹಿಂಗೆ ನಿಂತ್ಕೊಂಡು ಇಡ್ಲಿ ಅಂದ್ರೆ ಸಾಕು. What is that idli? ಬಂದು ಸಿನಿಮಾ ನೋಡಿ. Love you.
Sir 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 ಇನ್ನೊಂದು ನಿಮಿಷ. ನೀವು ಯಾರಿಗಾದ್ರೂ ಇಡ್ಲಿ ಕೊಟ್ಟಿದ್ರಾ?
ನಮ್ಮ ಡಿಸ್ಟ್ರಿಬ್ಯೂಟರ್ ಮಾತಾಡ್ತಾರೆ.
ಸರ್, ನೀವು ಯಾರಿಗಾದ್ರೂ ಇಡ್ಲಿ ಕೊಟ್ಟಿದ್ರಾ?
ಇಡ್ಲಿ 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 ನಾನು ನನ್ಗೆ ಯಾರಾದ್ರೂ ಕೊಡ್ಲಿ ಅಂತ ಕಾಯ್ತಾ ಇದ್ದೀನಿ.
ಓಕೆ ಸರ್, ಹೇಳಿ ಸರ್.
ನಮಸ್ಕಾರ ಎಲ್ಲ ಕನ್ನಡಿಗರಿಗೂ. ನಾವು ಏನ್ ಹೇಳ್ತೀವಿ ಅಂತಂದ್ರೆ, film is super duper hit film. ನಾವು ತಗೊಂಡ್ರಿ ಅಂತ ಹೇಳ್ತಾ ಇಲ್ಲ, ನಮ್ದೇ ಡಿಸ್ಟ್ರಿಬ್ಯೂಷನು. ಆದ್ರೂ ಪಿಕ್ಚರ್ ಕಂಟೆಂಟ್ ಇದೆ, ಸಾಂಗ್ಸ್ ಇದೆ, ಎಲ್ಲ ಕಥೆಯಲ್ಲಿ ತುಂಬಾ ಸೆಕೆಂಡ್ ಹಾಫಲ್ಲಿ ತುಂಬಾ ಇಷ್ಟವಾದ್ದು. ಹೀರೋಯಿನ್ ಹೋಗಿ ಹೀರೋನ್ನ ಲವ್ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಪಿಕ್ಚರು, ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಮೌತ್ ಟಾಕ್ ಬರಬೇಕು ಫಸ್ಟು. ಅಲ್ಲಿ ಮಾರ್ನಿಂಗ್ ಶೋ ಅಲ್ಲೇ ಇಷ್ಟಿದೆ. ಜನಕ್ಕೆಲ್ಲ ಗೊತ್ತಾದ್ರೆ ಕನ್ನಡಿಗರಿಗೆ ನಮಸ್ಕಾರ ಹೇಳ್ತೀನಿ. ಈ ಕಣ್ಣ ಖಂಡಿತವಾಗೂ ಈ ಸಿನಿಮಾ ನೋಡಿ.